ಮಾಧ್ಯಮ ಮಿತ್ರರು ಇವತ್ತು ವಿಶೇಷವಾಗಿ ಬೆಳಗ್ಗೆ ನಾಲ್ಕು ಗಂಟೆಗೆ ಒಂದು ಫೋನ್ ಬಂತು ನನಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಫೋನ್ ಮಾಡಿದಾಗ ನಾನು ಆ್ಯಕ್ಚುಲಿ ಬೆಳಗ್ಗೆ ನಾಲ್ಕು ಗಂಟೆ ಮೂರು ಗಂಟೆಗೆ ಫೋನ್ ಮಾಡಿದ ತಕ್ಷಣ ಪಟ್ಟದ ಫೋನ್ ಎತ್ಕೊಂತೀನಿ ಅಣ್ಣ ಕೆರೆಲ್ಲ ತುಂಬ ಹೋಗಿದ್ದಾವಣ ಇವತ್ತು ಕೆರೆಗಳೆಲ್ಲ ತುಂಬ ಹೋಗಿದ್ದಾವೆ ಅಲ್ವಾ ಎಷ್ಟು ಸೊ ಹಾಗೆ ದೊಡ್ಡಗುರ್ಗಿ ಎಂಟ್ರೋಲ್ ಸ್ಟಾರ್ ಮುಂದ್ಗಡೆ ಮಾಧ್ಯಮ ಮಿತ್ರರು ಮಾತು ಕೇಳಿದ್ರು ಸರ್ ಇವತ್ತು ಏನು ಕೋರ್ಕೊಂಡ್ರೆ ಅಂತ ಕೇಳಿದ್ರು ನನ್ನ ತಾಲೂಕ್ ಸಮೃದ್ಧವಾಗಿದೆ ಒಂದು ಕೊರತೆ ಇದೆ ನನಗೆ ಅದು ಭಗವಂತನ ಇಟ್ಟಿದ್ದೀನಿ ಅಂತಂದೆ ಕೆರೆಗಳಲ್ಲಿ ನೀರು ಬಂದಿಲ್ಲ ಆದಷ್ಟು ಮಳೆ ಬಂದು ಕೆರಳಲ್ಲಿ ನೀರು ತುಂಬಿದ್ರೆ ಭಗವಂತನಿಗೆ ಇದು ನಾನು ಸಲ್ಲಿಸ್ತೀನಿ ಅಂತಂದೆ ಎಲ್ಲ ಕೆರೆ ತುಂಬ ಬಹುಶಃ ರಾತ್ರಿ ವರ್ಣ ವರ್ಣ ಆರ್ಭಟದಿಂದ ಇಡೀ ಮುಳುಬಾಗಲ ತಾಲೂಕಲ್ಲಿ ಎಲ್ಲಾ ಕೆರೆಗಳಿಗೆ ತುಂಬಿ ಇವತ್ತು ಮರ ಹೋಗ್ತಾ ಇದಾವೆ ಇದಕ್ಕಿಂತ ಖುಷಿ ತರ್ತಕ್ಕಂಥ ವಿಷಯ ಇನ್ನೊಂದು ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡೋದ ವಿಷಯ ಅದ್ರ ಜೊತೆಗೆ ಓದು ಕೂಡ ಅಷ್ಟೇ ಮುಖ್ಯ ಆಗ್ತದೆ ಮಕ್ಳೆ ನಾನೊಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಗೌರ್ಮೆಂಟ್ ಸ್ಕೂಲ್ ಮಕ್ಳೆ ದೊಡ್ಡ ಮಾಡಿ ಯಾಕಂದ್ರೆ ಅದ್ ಕಷ್ಟ ಸುಖ ಎಲ್ಲ ಗೊತ್ತಿರ್ತದೆ ಅಂಗ ಪ್ರೈವೇಟ್ ಸ್ಕೂಲ್ ಗೊತ್ತಿಲ್ಲ ಅಂತಲ್ಲ ಅವರೆಲ್ಲ ಅವ್ರೆಲ್ಲ ಬೈಕೊಂಡ್ಬಿಟ್ರೆ ಆಯ್ತಲ್ವಾ ನಮಗೆ ಹಸಿವು ಗೊತ್ತಿದೆ ನಮಗೆ ತಾಳ್ಮೆ ಗೊತ್ತಿದೆ ಜೂನ್ ಬೆಲೆ ಗೊತ್ತಿದೆ ನಾವು ಮುಂದಕ್ಕೆ ಹೋಗ್ತೀವಿ ಇವತ್ತು どうしたらファイス 何だかまだ。<noise> ಸಮೃದ್ಧಿ ಮಂಜುನಾಥ್ ಸರ್ ಅವರಿಂದ ಈಗ ಕ್ರೀಡಾ ಧ್ವಜಾರೋಹಣ ನೆರವೇರ್ತಾ ಇದೆ ಮಕ್ಕಳೇ ಎಲ್ಲರೂ ಜೋರಾಗಿ ಒಂದ್ಸತಿ ಚಪ್ಪಾಳೆ ಹೊಡಿರಿ ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟ ನಮ್ಮ ಪ್ರೀತಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರಿಗೆ ನಮ್ಮನ್ನು कूड़ा धन्यवाद सलमान्योमा सद्गम तमसो ಮುಂದೆ ನಾಲ್ಕು ಜನ ಮಾತ್ರ ಹೇಳಿದ್ರು ಬಸ್ ಓ ಇವ್ರು ಲೇಟಾಗಿ ಟೂ ಬೀಟ್ ಹೊಡೆದಂಗಿದೆ ಹೇಗಿದೆ ಎಲ್ಲ ನನ್ನ ಪುಟಾಣಿ ಮಕ್ಕಳಿಗೆ ತಾಲೂಕು ಮಟ್ಟದ ಇವತ್ತು ಕ್ರೀಡಾಕೂಟಕ್ಕೆ ಆಹ್ವಾನವನ್ನು ಬಯಸ್ತಾ ವೇದಿಕೆ ಮೇಲೆ ನನ್ನ ಜೊತೆ ಹಾಸೀಲ್ದಾಗಿರ್ತಕ್ಕಂಥ ತಾಲೂಕು ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಲಂಚದ ಉಪಮೇಶ್ರು ಹಾಗೂ ನನ್ನ ಜೊತೆ ಮತ್ತೋರ್ವ ಡಿ ಸಿ ಸಿ ಬ್ಯಾಂಕ್ ಆಗಿರ್ತಕ್ಕಂಥ ರುಪತ್ ರೆಡ್ಡಿ ಸರ್ ಅವರೇ ಹಾಗೂ ಟಮಾಟ ವ್ಯಾಪಾರಿಗಳು ಮತ್ತು ಕ್ರಿಯಾಶೀಲ ನಾಯಕರಾಗಿರ್ತಕ್ಕಂಥ ಎನ್ ಆರ್ ಎಸ್ ಸತ್ತಣ್ಣವರೇ ವೇದಿಕೆ ಮೇಲೆ ಅಸಲರಾಗಿರ್ತಕ್ಕಂಥ ಎಲ್ಲ ನನ್ನ ಗೊಲ್ಲೆಳ್ಳ ಜಗದೀಶ್ ಶೇಖರಣ್ಣನವರು ಶೇಖರಣ್ಣವರು ವೆಂಕಟೇಶಗೌಡರು ನಮ್ಮ ಪ್ರಾಥಮಿಕ ಶಿಕ್ಷಣ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಬಿ ರಪ್ಪನವರು ಹಾಗೂ ನಮ್ಮ ಸುಬ್ರಹ್ಮಣ್ಯವರು ನನ್ನೆಲ್ಲ ಟೀಚರ್ಸು ನಮ್ಮ ಮಾಸ್ಟ್ರು ಓಬಲ್ ರೆಡ್ಡಿಯವರು ಅವರು ಸಿರಮ್ಮೆಯಷ್ಟರು ಸೊ ನಮ್ಮ ಮಂಜಣ್ಣ ಗೊತ್ತು ಓಕೆ ಸೊ ಮಂಜಣ್ಣವರು ನಮ್ಮ ಧರ್ಮವರು ವೇದಿಕೆಯ ಮೇಲೆ ಹಸಲರಾಗಿ ಯಾರೋ ಬೇಕಲ್ಲ ಹೋಗ್ಬೇಡಿ ಎಲ್ರಿಗೂ ನಾನು ವೇದಿಕೆ ಮೇಲೆ ಹಸಲರಾಗಿ ಇವತ್ತಿನ ಮಾಧ್ಯಮ ಮಿತ್ರರು ಇವತ್ತು ವಿಶೇಷವಾಗಿ ಬೆಳಗ್ಗೆ ನಾಲ್ಕು ಗಂಟೆಗೆ ಒಂದು ಫೋನ್ ಬಂತು ನನಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಫೋನ್ ಮಾಡಿದಾಗ ನಾನು ಆ್ಯಕ್ಚುಲಿ ಬೆಳಗ್ಗೆ ನಾಲ್ಕು ಗಂಟೆ ಮೂರು ಗಂಟೆಗೆ ಫೋನ್ ಮಾಡಿದ ತಕ್ಷಣ ಪಟ್ಟಂತ ಫೋನ್ ಎತ್ಕೊಂತೀನಿ ಅಣ್ಣ ಕೆರಳೆಲ್ಲ ತುಂಬ ಹೋಗಿದ್ದಾವೆ ಅಣ್ಣ ಇವತ್ತು ಕೆರಳೆಲ್ಲ ತುಂಬ ಹೋಗಿದ್ದಾವೆ ಎಷ್ಟು ಖುಷಿ ಆಯಿತು ಅಂತಂದರೆ ಕಳೆದ ಮೂರು ದಿವಸ ನಾಲ್ಕು ದಿವಸಗಳ ಹಿಂದ್ಗಡೆ ಒಳ್ಳೆ ಪ್ರಾಕ್ಟೀಸ್ ಆಗಿದೆ ನಿಮಗೆ ಸೊ ನಮ್ಮ ಸುನೀತ ಮೇಡಮ್ ಒಳ್ಳೆ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ ಆಯ್ತಲ್ವಾ ಸೊ ಹಾಗೆ ದೊಡ್ಡಗುರ್ಗಿ ಎಂಟ್ರೋಸ್ ಮುಂದ್ಗಡೆ ಮಾಧ್ಯಮಿಕರು ಒಂದು ಮಾತು ಕೇಳಿದ್ರು ಸರ್ ಏನು ಕೋರ್ಕೊಂಡ್ರೆ ಅಂತ ಕೇಳಿದ್ರು ನನ್ನ ತಾಲೂಕ್ ಸಮೃದ್ಧವಾಗಿದೆ ಒಂದು ಕೊರತೆ ಇದೆ ನನಗೆ ಅದು ಭಗವಂತನ ಇಟ್ಟಿದ್ದೀನಿ ಅಂತಂದೆ ಕೆರೆಗಳಲ್ಲಿ ನೀರು ಬಂದಿಲ್ಲ ಆದಷ್ಟು ಮಳೆ ಬಂದು ಕೆರಳಲ್ಲಿ ನೀರು ತುಂಬಿದ್ರೆ ಭಗವಂತನಿಗೆ ಇದು ನಾನು ಸಲ್ಲಿಸ್ತೀನಿ ಅಂತಂದೆ ಬಹುಶಃ ನಾಲ್ಕು ದಿವಸ ಹಿಂದುಗಡೆ ಭಗವಂತನ ಕೇಳ್ಕೊಂಡೆ ನನ್ನ ಮುಳುಬಾಗಲ ತಾಲೂಕು ಎಲ್ಲಾ ಕೆರೆ ತುಂಬಲಿ ಅಂತ ಬಹುಶಃ ರಾತ್ರಿ ವರ್ಣ ವರ್ಣ ಆರ್ಭಟದಿಂದ ಇಡೀ ಮುಳಬಾಗಲ್ ತಾಲೂಕಲ್ಲಿ ಎಲ್ಲಾ ಕೆರೆಗಳು ತುಂಬಿ ಇವತ್ತು ಮರ ಹೋಗ್ತಾ ಇದ್ದಾವೆ ಇದಕ್ಕಿಂತ ಖುಷಿ ತರ್ತಕ್ಕಂಥ ವಿಷಯ ಇನ್ನೊಂದು ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ರೈತರು ರೈತರು ಚೆನ್ನಾಗಿದ್ರೆ ಮಾತ್ರ ನಾವೆಲ್ಲ ಚೆನ್ನಾಗಿರೋಕ್ಕೆ ಸಾಧ್ಯ ಯಾಕೇಳಿ ನಾವೆಲ್ಲ ರೈತರ ಮಕ್ಕಳು ನಾವೆಲ್ಲ ರೈತರ ಮಕ್ಕಳು ಅಪ್ಪ ಅಮ್ಮ ಚೆನ್ನಾಗಿದ್ರೆ ಮಾತ್ರ ಮಕ್ಕಳು ಚೆನ್ನಾಗಿರೋಕ್ಕೆ ಸಾಧ್ಯ ಆಗುತ್ತೆ ಅದರಿಂದ ನನ್ನ ವರ್ಣಿಗೆ ಆ ಮಹಾನುಭಾವನಿಗೆ ಥ್ಯಾಂಕ್ಸ್ ಹೇಳ್ತಾ ಇವತ್ತಿನ ಕ್ರೀಡಾಕೂಟಕ್ಕೆ ಆ್ಯಕ್ಚುಲಿ ಒಡ್ಡಳ್ಳಿ ಸ್ಕೂಲ್ ಅಂತ ನನಗೆ ತುಂಬ ಖುಷಿ ಆಯಿತು ಲಾಸ್ಟ್ ಟೈಮ್ ಒಡ್ಡಳ್ಳಿ ಸ್ಕೂಲಿಗೆ ಬಂದೋಗಿದ್ದಾಗ ಹೋಗಿದ್ದಾಗ ಇಲ್ಲಿ ಕೆಲವು ಮನವಿಗಳಿಂದ ಕೊಟ್ಟಿದ್ದರು ಸ್ಕೂಲ್ ಸೋರ್ತಾ ಇದೆ ಸ್ಕೂಲ್ ಸ್ವಲ್ಪ ಇದಾಗಿದೆ ಅಂತ ಕೊಟ್ಟಿದ್ದರು ಅದಕ್ಕೆ ಇವತ್ತು ಬಿ ವರ್ಗೆ ಹೇಳಿದ್ದೀನಿ ನನ್ನೊಂದು ಸ್ವಲ್ಪ ಅಮೌಂಟ್ ಇದೆ ಮೊನ್ನೆ ಬಂದಿದೆ ಅಮೌಂಟು ಅದನ್ನು ನೋಡಿಕೊಂಡು ಸುಮಾರು ಒಂದು ಇಪ್ಪತ್ತೈದು ಸ್ಕೂಲ್ನ ಆದಷ್ಟು ಬೇಗ ರಿಪೇರಿಗೆ ಅದನ್ನು ಲೀಸ್ಟ್ ಕೊಡಿ ಅಂತ ಈಗ ತಾನೇ ಕೇಳಿದೆ ಒಡ್ಡಳ್ಳಿ ಸ್ಕೂಲ್ ಫಸ್ಟ್ ಕೊಡಿ ಅಂತ ಕೇಳಿದ್ದೆ ಒಡ್ಡಳ್ಳಿ ಸ್ಕೂಲು ಫಸ್ಟ್ ಕೊಡಿ ಅಂತ ನಾನು ಹೇಳಿದ್ದೀನಿ ಸೊ ಪುರಾಣಿ ಮಕ್ಕಳಲ್ಲಿ ಇವತ್ತೇನು ಉತ್ಸಾಹದಿಂದ ಉತ್ಸಾಹದಿಂದ ತಾವೆಲ್ಲ ಇದ್ದೀರಿ ಕ್ರೀಡೆ ಅದರಲ್ಲಿ ಕೂಡ ನಾನು ಕ್ರೀಡೆಯಲ್ಲಿ ತುಂಬ ಹೆಚ್ಚಲ್ಲಿ ಭಾಗವಹಿಸ್ತೀನಿ ನಾನು ಕೂಡ ದೊಡ್ಡ ದೊಡ್ಡ ಮಟ್ಟಕ್ಕೆ ನಾನು ಟೂರ್ನಮೆಂಟು ಕ್ರಿಕೆಟ್ ಆಡ್ತಾ ಇರ್ತೀನಿ ಸೊ ನನಗೂ ಕ್ರೀಡೆ ಅಂದರೆ ಭಾರಿ ಇಷ್ಟ ಸೊ ಇವತ್ತು ಯಾರಪ್ಪ ಸಾಹುಕಾರರು ಅಂತಂದ್ರೆ ಇವತ್ತು ದುಡ್ಡು ಸಾಹುಕಾರರಲ್ಲ ದುಡ್ಡಿದ್ದರೆ ದುಡ್ಡಿದ್ದಾನೆ ಶುಗರ್ ಬಂದಿರ್ತದೆ ದುಡ್ಡು ಯಾರತ್ರ ಜಾಸ್ತಿ ಇರುತ್ತೋ ಅವ್ರಿಗೆ ಶುಗರ್ ಬಿ ಪಿ ಎರಡು ಬಂದಿರ್ತದೆ ಇವತ್ತು ಯಾರು ಸಾಹುಕಾರ ಅಂತಂದ್ರೆ ಆರೋಗ್ಯವನ್ನ ಯಾರು ಚೆನ್ನಾಗಿ ಇಟ್ಕೊಂಡಿರ್ತಾರೆ ಅವನು ಸಾವುಕಾರ ಅಂತ ಕೇಳಿರ್ತಾರೆ ಆರೋಗ್ಯ ಚೆನ್ನಾಗಿರ್ಬೇಕು ಏನೇನು ಮಾಡಬೇಕು ದಿನನಿತ್ಯ ಒಂದು ಗಂಟೆ ಎರಡು ಗಂಟೆ ಆರೋಗ್ಯಕ್ಕೆ ನಾವು ಟೈಮ್ ಕೊಡಬೇಕು ಇವತ್ತು ಕ್ರೀಡೆ ಬಂದಾಗ ಮಾತ್ರ ಕ್ರೀಡೆ ಆಡೋದು ಕ್ರೀಡೆ ಬಿಟ್ಟು ವರ್ಷಕ್ಕೊಂದ್ಸಲ ಆಡೋದು ಅದು ಕ್ರೀಡೆ ಅಲ್ಲ ಸೊ ಮಕ್ಕಳಲ್ಲಿ ಪ್ರತಿನಿತ್ಯ ಅದು ಕ್ರೀಡಾ ಮಕ್ಕಳು ನಮ್ಮ ಹಳ್ಳಿ ಪಾಠ ಮಕ್ಕಳು ನಮ್ಮ ಹಳ್ಳಿಗಾಲದ ಮಕ್ಕಳು ಕ್ರೀಡೆಯಲ್ಲಿ ಅತಿ ಹೆಚ್ಚು ಉತ್ಸಾಹ ಕಂಡಾಗ ಸೊ ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ನಾವು ಹೋಗ್ಬೋದು ಬಟ್ ಎಕ್ಸಾಂಪಲ್ ನಾನು ತಿಲಕುರ್ಮ ಬಗ್ಗೆ ಹೇಳ್ತೀನಿ ತಿಲಕುರ್ಮ ಅನಂತಪುರದ ಒಂದು ಜಿಲ್ಲೆಯ ಒಂದು ಕುಗ್ರಾಮದ ಒಂದು ಹುಡುಗ ಯಾರು ನಮ್ಮ ತಿಲಕುರ್ಮ ಲಾಸ್ಟ್ ಪಾಕಿಸ್ತಾನ ಬ್ಯಾಟಿಂಗ್ ಮಾಡೋದಲ್ಲ ಇಡೀ ಭಾರತ ದೇಶವನ್ನು ಗೆದ್ದಿರ್ತಕ್ಕಂಥ ಏಕೈಕ ವ್ಯಕ್ತಿ ಹಳ್ಳಿದಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಮುಂದೆ ಬಂದು ಇವತ್ತು ಇಡೀ ಇಡೀ ಪ್ರಪಂಚ ನೋಡ್ತಕ್ಕಂಥ ಯಾರು ಮಾಡಿದ್ರು ತಿಲಕರಣ ನಮಗೆಲ್ಲ ಎಕ್ಸಾಂಪಲ್ ಇದು ನಾವು ಕೂಡ ಇದನ್ನು ಯಾಕೆ ಆಗಬಾರ್ದು ನಾವು ಯಾಕೆ ಆಗಬಾರ್ದು ಮಕ್ಕಳನ್ನು ನನ್ನ ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ ಇವತ್ತು ದಯವಿಟ್ಟು ನಾವು ಎಲ್ಲಿದ್ದೀವಿ ಯಾರ ಜೊತೆ ಇದ್ದೀವಿ ಯಾವ ಸ್ಕೂಲಲ್ಲಿ ಇದ್ದೀವಿ ಯಾವ ಟೀಚರ್ ಜೊತೆ ಇದೀವನ್ನ ತುಂಬಾ ಮುಖ್ಯ ಆಗ್ತದೆ ಹೌದಲ್ವಾ ಅದಕ್ಕೆ ಆ ಶಾಲೆಗೆ ನೀವು ಗೌರವ ಕೊಡ್ಬೇಕಾದ್ರೆ ಆ ಶಾಲೆ ಎಸ್ ಉಳಿಸ್ಬೇಕಾದ್ರೆ ಆ ಶಾಲೆಯ ಪ್ರಾಧ್ಯಾಪಕರ ಹೆಸರು ಉಳಿಸ್ಬೇಕಾದ್ರೆ ವಿಶೇಷವಾಗಿ ನಾನು ಒಂದು ಮಾತಾಡೋಕ್ಕೆ ಇಷ್ಟ ಬಿಡ್ತೀನಿ ನನ್ನ ತಾಲೂಕಿನ ಕ್ರೀಡಾ ಒಂದು ಏನು ನಮ್ಮ ಇವರಿದ್ದಾರೆ ಯಾರು ದೈಹಿಕ ಕ್ರೀಡಾ ಇದಾರೆ ನನ್ ತುಂಬಾ ಖುಷಿ ಕತ್ತಕ್ಕಂತ ಕೆಲಸ ಮಾಡ್ತಾ ಇದಾರೆ ನಮ್ಮ ಶಂಕರಪ್ಪ ಇರ್ಬೋದು ಶಂಕರಪ್ಪ ನಮ್ಮ ರಹೀಮ್ ಅವರು ಅವ್ರ ತಂಡ ಏನಿದೆ ಇವತ್ತು ಎಲ್ಲೇ ಯಾವ ಶಾಲೆದಲ್ಲೂ ಆ ಶಾಲೆ ಶಾಲೆ ನಮ್ದು ಅಂತ ಹೇಳ್ತಾ ಇಲ್ಲ ತುಂಬಾ ಉತ್ತಮಟ್ಟಕ್ಕೆ ಇವತ್ತು ಅವರು ಕೆಲಸ ಮಾಡ್ತಾ ಇದಾರೆ ಬಹುಶಃ ಅವರು ಕೂಗು ಇನ್ನೂ ಸರ್ಕಾರಕ್ಕೆ ಕೇಳಿಲ್ಲ ಅಂತ ಕಾಣಿಸುತ್ತೆ ಅವ್ರ ಕೂಗು ದೈಹಿಕ ಶಿಕ್ಷರ ಕೂಗು ಪಾಪ ಅವ್ರು ಇನ್ನೂ ಅವ್ರ ಸರ್ಕಾರಕ್ಕೆ ಇನ್ನೂ ಕೇಳಿಲ್ಲ ಅಂತ ಇವತ್ತು ದೈಹಿಕ ಶಿಕ್ಷಕರಿಗೆ ಅನ್ಯಾಯ ಮಾಡಿದಂಥ ಸರ್ಕಾರ ಯಾರಿಗೂ ಮಾಡ್ತಾ ಅಷ್ಟು ಅನ್ಯಾಯ ಮಾಡ್ತಾ ಆದಷ್ಟು ಬೇಗ ಸೆಷನ್ ಅಲ್ಲಿ ಪಾಯಿಂಟ್ ಕೊಡ್ತಾ ಇಲ್ಲ ಡೈಲಿ ಹಾಕೊತಾ ಇದ್ದೀನಿ ಕೊಟ್ಟಾಗಂತೂ ಬಹುಶಃ ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡ್ಬೇಕು ದೈಹಿಕ ಶಿಕ್ಷಣ ಬಗ್ಗೆ ಅಷ್ಟೊಂದು ಮಾತಾಡ್ತಕ್ಕಂಥ ಮಾತುಗಳು ಚರ್ಚೆಗೆ ಅವಕಾಶ ಮಾಡ್ಕೊಂಡಿದ್ದೀನಿ ಖಂಡಿತವಾಗ್ಲೂ ನಾನು ನಾನು ಕಂಡಿರ್ತಕ್ಕಂಥ ಕನಸು ಯಾಕಂದ್ರೆ ನಾನು ಕೂಡ ಒಂದು ಪ್ರಾಥಮಿಕ ಶಾಲೆಯಲ್ಲಿ ಮಿಡ್ಲಿ ಸ್ಕೂಲಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಓದಿ ಹೈ ಸ್ಕೂಲಲ್ಲಿ ಓದಿ ಹೈಸ್ಕೂಲ್ ಕಾಲೇಜ್ ಮುಗಿಸಿ ಡಿಗ್ರಿ ಕಾಲೇಜಲ್ಲಿ ಓದಿ ಬಂದಿರತಕ್ಕಂಥ ವ್ಯಕ್ತಿ ಪ್ರೈವೇಟ್ ಪ್ರೈವೇಟಲ್ಲಿ ನನಗೆ ಗೊತ್ತೇ ಇಲ್ಲ ಪ್ರೈವೇಟಲ್ಲಿ ನಾವು ಓದಿಲ್ಲ ಅದರ ಹಸಿವು ಅದರ ಬಾಧೆ ನನಗೆ ಗೊತ್ತಿದೆ ಅದರ ಖಂಡಿತ ನನಗೆ ಗೊತ್ತಿದೆ ಎಲ್ಲ ಮಕ್ಕಳು ಕೂಡ ಇವತ್ತು ಭಾರತ ದೇಶದ ತಿರುಗಿ ನೋಡ್ತಕ್ಕಂಥ ಮಕ್ಕಳು ಆಗಿದ್ದಾರೆ ದೊಡ್ಡ ದೊಡ್ಡ ಪಾಠ ಕ್ರೀಡಾಪಟಲ್ ಆಗಿದ್ದಾರೆ ಅಂದರೆ ಯಾರು ಪ್ರೈವೇಟ್ ಸ್ಕೂಲ್ ಓದಿಲ್ಲ ಅವರೆಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ ಓದಿರ್ತಕ್ಕಂಥದ್ದು ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಸೊ ಮುಂದಿನ ದಿವಸ ಎಲ್ಲ ಮಕ್ಕಳು ಕೂಡ ಒಂದು ದೊಡ್ಡ ಮಟ್ಟಕ್ಕೆ ಕ್ರೀಡಾಪಟುವನ್ನು ಬೆಳೆಸ್ಕೊಂಡು ನಿಮ್ಮ ಎಲ್ಲ ಸಬ್ಜೆಕ್ಟಲ್ಲಿ ಇದೊಂದು ಸಬ್ಜೆಕ್ಟ್ ಆರು ಸಬ್ಜೆಕ್ಟ್ ಅಲ್ಲಿ ಇದು ಒಂದು ಸಬ್ಜೆಕ್ಟು ದಯವಿಟ್ಟು ಇದಕ್ಕೆ ದೊಡ್ಡ ಮಟ್ಟಕ್ಕೆ ಪ್ರಾ ನೀವು ಪ್ರಾಮುಖ್ಯತೆ ಕೊಡಬೇಕು ಕ್ರೀಡೆ ಪ್ರಾಮುಖ್ಯತೆ ಕೊಡಬೇಕು ಕ್ರೀಡೆಯಲ್ಲಿ ಯಾವುದೋ ಒಂದು ಮಗು ಸ್ಟೇಟ್ ಮಟ್ಟಕ್ಕೂ ರಾಷ್ಟ್ರ ಮಟ್ಟಕ್ಕೂ ಹೋದಾಗ ಬಹುಶಃ ಅವತ್ತು ಖುಷಿ ತರತಕ್ಕಂಥ ವಿಷಯ ಇನ್ಯಾವುದು ಇಲ್ಲ ನನಗೆ ಜಾಸ್ತಿ ಖುಷಿ ತರತಕ್ಕಂಥ ವಿಷಯ ಅದ್ರ ಜೊತೆಗೆ ಓದು ಕೂಡ ಅಷ್ಟು ಮುಖ್ಯ ಆಗ್ತದೆ ಮಕ್ಕಳೇ ನಾನು ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಒಬ್ಬ ಹುಡುಗ ಒಬ್ಬ ಕಾಲೇಜ್ ಮುಗಿಸಿ ಡಿಗ್ರಿ ಕಾಲೇಜ್ ಮುಗಿಸಿ ಹುಡುಗ ಒಬ್ಬ ಸ್ಟೋನ್ ವ್ಯಾಪಾರ ಸ್ಟೋನ್ ಕೆಲಸ ಮಾಡ್ತಕ್ಕಂಥ ವ್ಯಾಪಾರಿ ಮಗ ಅವನು ಕೇಳ್ತಾನಂತೆ ಅವ್ನು ಕೇಳ್ತಾನಂತೆ ಅಪ್ಪ ನಾನು ಡಿಗ್ರಿ ಮುಗಿಸಿದ್ದೀನಲ್ಲ ಇವತ್ತು ನಾನು ಡಿಗ್ರಿ ಮುಗಿಸಿದ್ದೀನಲ್ಲ ನೀನು ಹೇಳ್ದಾಗ ಮಾಡಿದ್ದೀನಲ್ಲ ನನ್ನ ಬೆಲೆ ಏನು ಅಂತ ಕೇಳಿದ್ದಂತೆ ನನ್ನ ಬೆಲೆ ಎಷ್ಟು ಅಂತ ಕೇಳಿದ್ದಂತೆ ಅವರಪ್ಪ ಏನೋ ಮಾತಾಡಿಲ್ಲನಂತೆ ಒಂದು ಅವರಪ್ಪ ಸ್ಟೋನ್ ವ್ಯಾಪಾರಿ ಕಲ್ಲು ವ್ಯಾಪಾರಿ ಒಂದು ಕಲ್ಲು ಕೊಟ್ಟನಂತೆ ಅವ್ರ ಕೈಗೆ ಕಲ್ಲು ಕೊಟ್ಬಿಟ್ಟು ನಾನು ಒಂದು ಮರಿದ ಸಂತೆ ಇದೆ ಸಂತೆಗೋಗು ಸಂತೆಯಲ್ಲಿ ಈ ಎಲ್ಲರೂ ಬಂದು ಕೇಳ್ತಾರೆ ಯಾರಾದರೂ ಇಷ್ಟ ಬಂದು ಬಂದು ಕೇಳ್ತಾರೆ ಕೇಳಿದ್ರೆ ನೀನು ಏನು ರೇಟ್ ಹೇಳ್ಬೇಡ ಹಿಂಗೆ ತೋರಿಸೋಣಂತೆ ಎಷ್ಟು ಏನು ಮಾತಾಡ್ಬೇಡ ಇಷ್ಟು ತೋರಿಸೋಣಂತೆ ಎಷ್ಟು ಎರಡು ಈ ಥರ ತೋರಿಸೋಣಂತೆ ಯಾರೋ ಸಂತಲ್ಲಿ ಮೂರು ಗಂಟೆಗೆ ಬಂದು ಏ ಸ್ಟೋನ್ ತುಂಬ ಚೆನ್ನಾಗಿದೆ ಎಷ್ಟು ಅಂತ ಬಂದು ಕೇಳಿದಂತೆ ಅವ್ನೇನು ಇಷ್ಟು ಅನ್ನಂತೆ ಅವ್ರು ಹೇಳಿದಂತೆ ಅಂದ್ರೆ ನಿಂದ ಇಪ್ಪತ್ತು ಸಾವಿರ ನಾ ಕಲ್ಲು ಅಂದ್ರೆ ಅವ್ನು ಹ್ಞೂ ಹ್ಞೂ ಅನ್ನಂತೆ ಇಪ್ಪತ್ ನಾನು ಕಲ್ಲು ಕೊಡು ಅಂತ ಅಂದಂತೆ ಅವ್ನು ಖುಷಿಯಾಗಿ ಅಪ್ಪ ಇವತ್ತು ನನ್ನ ಕಲ್ಲು ಬೆಲೆ ಇಪ್ಪತ್ತು ಸಾವಿರ ಅನ್ನ ಇನ್ನು ನೆಕ್ಸ್ಟ್ ಇದೇನು ಮಾಡ್ಬೇಕಂದ್ರೆ ನೆಕ್ಸ್ಟ್ ಜಿಲ್ಲಾ ಮಟ್ಟದಲ್ಲಿ ಒಂದು ಕಾಂಪಿಟೇಷನ್ ನಡಿತದೆ ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಎಕ್ಸಿಬಿಷನ್ ಇದೆ ಅಲ್ಲಿ ಹೋಗಿ ತಗೊಂಡೋಗಿ ಇಡುವಂತೆ ಅಲ್ಲಿ ಏನು ಹೇಳಿ ಸೇಮ್ ಅಲ್ಲೇ ಡೂಪ್ಲಿಕೇಟ್ ಮಾಡೋಣಂತೆ ಏನ ಎಷ್ಟು ನಿನ್ನ ಕಲ್ಲು ಹೋದ್ರೆ ಎಷ್ಟೊನ್ ಬೇಕು ಎರಡನೂ ಏನು ಹೇಳ್ಬಾರ್ದು ಈಸ್ ತೋರಿಸ್ಬೇಕು ಅವ್ನು ಎರಡನೇ ಕೇಳಿ ಇಪ್ಪತ್ತನ್ ಹೇಳಿ ಹಿಂಗೆ ಎರಡು ತೋರಿಸ್ಬೇಕು ಹಿಂಗ್ ಹಿಂಗ್ ತೋರಿಸ್ಬಿಡಿಲ್ಲಾದ್ರು ಎರಡು ಹಿಂಗೆ ಹಿಂಗೆ ತೋರಿಸ್ಬೇಕು ಆಯ್ತಲ್ವಾ ಆ ಜಿಲ್ಲಾ ಮಟ್ಟದ ಕಾಂಪಿಟೇಷನ್ ಕಲ್ಲಿಟ್ಟಂತೆ ದೊಡ್ಡ ಎಕ್ಸಿಬಿಷನ್ ದೊಡ್ಡ ಎಕ್ಸಿಬಿಷನ್ ಅಲ್ಲಿ ಬಂದಿದ ತಕ್ಷಣ ಯಾರೋ ತುಂಬಾ ಇಷ್ಟವಾಗಿರ್ತಕ್ಕಂಥ ಲೇಡಿ ಬಂದು ಕೇಳಿದ್ರೆ ಈ ಕಲ್ಲು ತುಂಬಾ ಚೆನ್ನಾಗಿದೆ ಎಷ್ಟು ಅನ್ನಂತೆ ಅಂತೆ ಅವನು ಇಷ್ಟ ಓನ್ ಅಂತೆ ಎಷ್ಟು ಓ ಟೂ ಲ್ಯಾಕ್ಸ್ ಎರಡು ಲಕ್ಷ ಆದ್ರಂತೆ ಅವನಿಗೆ ಎಷ್ಟು ಖುಷಿ ಆಯ್ತಂದ್ರೆ ಓಡೋದಪ್ಪ ಇವತ್ತು ನಮ್ಮ ಕಲ್ಲಿನ ಬೆಲೆ ಎರಡು ಲಕ್ಷ ಏನಪ್ಪಾ ಅವನ ಮಗನೇ ನಾಳೆ ಡೈಮಂಡ್ಸ್ ಬೆಂಗಳೂರಲ್ಲಿ ಡೈಮಂಡ್ಸ್ ಜುವಲರ್ಸ್ ಇದ್ದ ನಡಿತಾ ಇದೆ ಎಕ್ಸಿಬಿಷನ್ ನಡೀತದೆ ಅಲ್ಲಿ ತಗೊಂಡೋಗಿ ಇಡು ಅನ್ನಂತ ಅಲ್ಲಿ ತಗೊಂಡೋಗಿಟ್ಟನಂತೆ ಒಬ್ಬ ಪಾರ್ನರ್ಸ್ ನೋಡಿದಂತೆ ಯಾವುದೋ ಒಂದು ಬೆಳ್ಳಗಿಂತ ನೋಡಿದಂತೆ ಆ ಲೈಕ್ ಸ್ಟೋನ್ ಇಸ್ ಅ ಬ್ಯೂಟಿಫುಲ್ ಸ್ಟೋನ್ ಅವ್ನು ಅಂತ ಅವನ್ ಹಿಂಗ್ ಹೂ ಹೂ ಅನ್ನಂತೆ ಅವ್ನ ಅವ್ರ ಅಪ್ಪ ಹೋಡ ಹೇಳಿದಂತೆ ಅಪ್ಪ ಮೈ ಸ್ಟೋನ್ ಬರ ಎಷ್ಟು ಗೊತ್ತಾ ಎರಡು ಕೋಟಿ ಏನಂತ ಅದ್ರ ಅವ್ರ ಅಪ್ಪ ಹೇಳಿದಂತೆ ಇದ್ರ ಬಗ್ಗೆ ನಿನ್ಗೆ ಏನ್ ಆಡ್ತಾ ಇತ್ತು ಅಂತ ಮಗನೇ ನಾವು ಕಲ್ಲು ಅಷ್ಟೇ ಯಾವ ಜಾಗದಲ್ಲಿ ಇರ್ತೀವಿ ಯಾವ ಜಾಗಕ್ಕೆ ಹೋಗ್ತೀವಿ ಯಾವ ಜಾಗದಲ್ಲಿ ನಮ್ಮ ಬೆಲೆ ಜಾಸ್ತಿ ಸಿಗುತ್ತೆ ಅನ್ನೋದು ನಮ್ಮ ಆಟಿಟ್ಯೂಡ್ ನಮ್ಮ ವ್ಯಕ್ತಿತ್ವ ನಮ್ಮ ವ್ಯಕ್ತಿತ್ವ ರೂಪಿಸ್ಕೊಬೇಕಾದ್ರೆ ನಾವು ಯಾರ ಜೊತೆ ಇರ್ತೀವಿ ಹೆಂಗಿರ್ತೀವಿ ಯಾವ ರೀತಿ ಇರ್ತೀವಿ ಅನ್ನೋದು ನಮ್ಮ ವ್ಯಕ್ತಿತ್ವ ಅದೆಷ್ಟೋಣ ಇಪ್ಪತ್ತು ಸಾವಿರ ಅದೆಷ್ಟೋಣೆ ಎರಡು ಲಕ್ಷ ಅದೆಷ್ಟೋನೇ ಎರಡು ಕೋಟಿ ಅಂದ್ರೆ ಮಕ್ಳೆ ನಾವು ಯಾವ ಯಾವ ಜಾಗದಲ್ಲಿ ನಮ್ಮ ಆಟಿಟ್ಯೂಡ್ ವ್ಯಕ್ತಿತ್ವನ ತೋರಿಸ್ತೀವಿ ಆ ವ್ಯಕ್ತಿತ್ವ ನಾವು ಅಳವಡಿಸ್ಕೊಂತೀವಿ ಆ ವ್ಯಕ್ತಿತ್ವನ ನಾವು ಅಳಸ್ಕೊಂತೀವಿ ಇವತ್ತು ನಿಮ್ಗೆ ಗೊತ್ತಿರ್ಬೋದು ನೋಡ ನೋಣ ಅಸೀದ ಊಟಕ್ಕೆ ಎಲ್ಲ ಹೋಗುತ್ತೆ ನಿಮ್ಮ ಡಿಪೆಂಡ್ ಆಗುತ್ತೆ ಗಲೀಜು ಹೋಗುತ್ತೆ ಎಲ್ಲಿ ಗಲೀಜು ಇದೆ ನೋಡ ಬರುತ್ತೆ ಅದಲ್ಲ ಜೇರ್ ನೋಡ ಎಲ್ಲೋಗುತ್ತೆ ಊನ ಉಡ್ಕೊಂಡು ಹೋಗಿ ಇಟ್ಕೊಂಬರುತ್ತೆ ಅಂದ್ರೆ ಈ ಕ್ಯಾರೆಟ್ ಅನ್ನೋ ಎರಡೇ ನಮ್ದು ನೆಗೆಟಿವ್ ಅಂಡ್ ಪಾಸಿಟಿವ್ ನಾವು ಹೇಗೆ ಹೇಗೆ ನಮ್ಮ ಕ್ಯಾರೆಟ್ ಡಿಪೆಂಡ್ ಆಗ್ತೀವಿ ಅದ್ರ ಮೇಲೆ ನಮ್ಮ ವ್ಯಕ್ತಿತ್ವ ಜೀವನ ಡಿಪೆಂಡ್ ಆಗ್ತದೆ ಸೊ ಅದರಿಂದ ನಾವು ಕಡಿಮೆ ಶಾಲೆಯಲ್ಲಿ ಇದೀವಿ ನಾವು ಗೋರ್ಮೆಂಟ್ ಇದೀವಿ ಅಯ್ಯೋ ಆ ಒಂದು ಗಿಲ್ಟಿ ಫೀಲ್ ಯಾವತ್ತು ಯಾರು ಅಳವಡಿಸಿಕೊಳ್ಳೆ ಹೋಗ್ಬೇಡಿ ನಾವೇ ಮುಂದಕ್ಕೆ ದೊಡ್ಡ ಮಟ್ಟಕ್ಕೆ ಹೋಗೋದು ನಾನು ಪ್ರಾಮಿಸ್ ಮಾಡ್ತೀನಿ ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ ದೊಡ್ಡ ಮಟ್ಟ ಯಾಕಂದ್ರೆ ಅದು ಕಷ್ಟ ಸುಖ ಎಲ್ಲ ಗೊತ್ತಿರ್ತದೆ ಹಂಗಂದ್ಬಿಟ್ಟು ಪ್ರೈವೇಟ್ ಸ್ಕೂಲ್ ಗೊತ್ತಿಲ್ಲ ಅಂತಲ್ಲ ಮತ್ ಅವರೆಲ್ಲ ಬೈಕೊಂಡ್ಬಿಟರ್ ಆಯ್ತಲ್ವ ನಮಗೆ ಹಸಿವು ಗೊತ್ತಿದೆ ನಮಗೆ ತಾಳ್ಮೆ ಗೊತ್ತಿದೆ ಜೂನ್ ಬೆಲೆ ಗೊತ್ತಿದೆ ನಾವು ಮುಂದಕ್ಕೆ ಹೋಗ್ತೀವಿ ಇವತ್ತಿನ ಕ್ರೀಡಾಪಟುಗಳು ಎಲ್ಲ ನನ್ನ ತಾಲೂಕು ಮಕ್ಕಳು ಕೂಡ ಒಳ್ಳೆ ಮಟ್ಟಕ್ಕೆ ಬೆಳೆದು ನನ್ನ ತಾಲೂಕಿಗೆ ಮತ್ತೆ ವಾಪಸ್ ಬಂದು ಅಧಿಕಾರಿಯಾಗಿ ವಾಪಸ್ ಬಂದು ಒಳ್ಳೆಯ ಹೆಸರು ಮಾಡಿದ್ರೆ ಬಹುಶಃ ನನ್ನ ತಾಲೂಕಿಗೆ ಒಳ್ಳೆಯ ಹೆಸರು ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಬರ ಬರಮಾಡಿಕೊಂಡು ಈ ಸುಂದರ್ಭವನ್ನು ಈ ಸುಸಂದರ್ಭವನ್ನು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಶಾಲೆಯ ಎಲ್ಲ ಪ್ರಾಧ್ಯಾಪಕರು ಕೂಡ ನಾನು ವಿಶೇಷವಾಗಿ ನಿಮಗೆ ಥ್ಯಾಂಕ್ಸ್ ಹೇಳ್ತಾ ದೈಹಿಕ ಶಿಕ್ಷಕರಿಗೆ ನಾನು ಥ್ಯಾಂಕ್ಸ್ ಹೇಳ್ತಾ ನನ್ನ ಜೊತೆ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಬಿವರೆಗೂ ಮತ್ತು ಎಲ್ಲ ನನ್ನ ನಾಯಕರಿಗೂ ಥ್ಯಾಂಕ್ಸ್ ಹೇಳಿ ಇಲ್ಲಿಂದ ಹೋಗ್ತಾ ಇದ್ದೀನಿ ಎಲ್ರಿಗೂ ಒಳ್ಳೆಯದಾಗಲಿ ನಮಸ್ಕಾರ